ರಥಸಪ್ತಮಿ ಅಂಗವಾಗಿ ಚಿಕ್ಕಬಳ್ಳಾಪುರ ನಗರದಲ್ಲಿ ಪತಂಜಲಿ ಯೋಗ ಸಮಿತಿಯಿಂದ ಸೂರ್ಯ ನಮಸ್ಕಾರಗಳು. ರಥಸಪ್ತಮಿ ಪ್ರಯುಕ್ತ ಚಿಕ್ಕಬಳ್ಳಾಪುರ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕಬಡ್ಡಿ ಒಳಾಂಗಣ ಕ್ರೀಡಾಂಗಣದಲ್ಲಿ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ವಿವಿಧ ಯೋಗ ಕೇಂದ್ರಗಳಲ್ಲಿನ ಯೋಗಪಟುಗಳು ಸೂರ್ಯ ನಮಸ್ಕಾರಗಳನ್ನು ನಡೆಸಿದರು. ಕಾರ್ಯಕ್ರಮದಲ್ಲಿ 100ಕ್ಕೂ ಅಧಿಕ ಮಂದಿ 108 ಸೂರ್ಯ ನಮಸ್ಕಾರ ಮಾಡಿದರು. ಯೋಗ ಶಿಕ್ಷಕ ಡಾಕ್ಟರ್ ಎನ್ ಲೋಕನಾಥ್ ಮಾತನಾಡಿ, ಸೂರ್ಯ ತನ್ನ ಪಥ ಬದಲಾವಣೆ ಮಾಡುವ ರಥಸಪ್ತಮಿಯಂದು ನಮಸ್ಕಾರ ಪ್ರಿಯನಾದ ಸೂರ್ಯನಿಗೆ ಮಂತ್ರಸಹಿತ ನಮಸ್ಕಾರ ನಡೆಸುವುದರಿಂದ ಆತ ಸಂಪ್ರೀತನಾಗಿ ಆರೋಗ್ಯ ನೀಡಿ ಕಾಪಾಡುತ್ತಾನೆ. ಪ್ರತಿ ವರ್ಷ ಸಮಿತಿಯಿಂದ ಸಾಮೂಹಿಕ ಸೂರ್ಯ ನಮಸ್ಕಾರ ನಡೆಸುತ್ತಾ ಬಂದಿದ್ದು ಅಲ್ಲದೆ, ನಗರದ ಎಲ್ಲ ಯೋಗ ಕೇಂದ್ರಗಳ ಸದಸ್ಯರು ಒಂದೆಡೆ ಸೇರಿ ಲೋಕ ಕಲ್ಯಾಣಾರ್ಥವಾಗಿ ಸೂರ್ಯ ನಮಸ್ಕಾರ ಮಾಡಲಾಗುವುದು ಎಂದರು. ಪತಂಜಲಿ ಯೋಗ ಸಮಿತಿಯ ಮತ್ತೋರ್ವ ಯೋಗ ಶಿಕ್ಷಕರಾದ ಎನ್ ಲಕ್ಷ್ಮಣಮೂರ್ತಿ ಮಾತನಾಡಿ, ಪ್ರತಿದಿನ ಯೋಗ ಸೂರ್ಯ ನಮಸ್ಕಾರ ಮಾಡುವುದರಿಂದ ಮನುಷ್ಯ ತನ್ನ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಕಾಪಾಡಿಕೊಂಡು ಚಟುವಟಿಕೆ ಜೀವನ ನಡೆಸಲು ಸಾಧ್ಯವಾಗುತ್ತದೆ ಎಂದರು. ಪತ್ರಕರ್ತರ ಭವನ ಯೋಗ ಕೇಂದ್ರದ ಯೋಗ ಶಿಕ್ಷಕ ಹಾಗೂ ನೋಟರಿ PV Ramachandra Reddy ಮಾತನಾಡಿ, ಪತಂಜಲಿ ಯೋಗ ಸಮಿತಿಯಿಂದ ನಾಲ್ಕೈದು ಕಡೆಗಳಲ್ಲಿ ಯೋಗ ಶಾಖೆಗಳನ್ನು ತೆರೆದಿದ್ದು, ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಉಚಿತ ಯೋಗ ಶಿಕ್ಷಣ ನೀಡುತ್ತಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಇದೇ ವೇಳೆ ಅವರು ಮನವಿ ಮಾಡಿದರು. ಇನ್ನು ಪತಂಜಲಿ ಯೋಗ ಸಮಿತಿಯ ಸಾಫ್ಟೆಕ್ ಗೋವಿಂದ್ ಮಾತನಾಡಿ, ಸೂರ್ಯ ನಮಸ್ಕಾರ ಸೂರ್ಯದೇವ ಋತುಮಾನಕ್ಕೆ ತಕ್ಕಂತೆ ಪಥ ಬದಲಾಯಿಸುವ ದಿನವನ್ನು ಸ್ವಾಗತಿಸುವ ವಿಶೇಷ ದಿನವಾಗಿದೆ. ಸೂರ್ಯ ನಮಸ್ಕಾರ ಮಾಡುವುದರಿಂದ ನಮ್ಮ ದೇಹ, ಮನಸ್ಸು ಕ್ರಿಯಾಶೀಲತೆಯಿಂದ ಕೂಡಿರುತ್ತದೆ. ಹಾಗಾಗಿ ನಿತ್ಯ ಸೂರ್ಯ ನಮಸ್ಕಾರ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಸಂಕಲ್ಪ ಮಾಡಬೇಕಾಗಿದೆ ಎಂದವರು ಹೇಳಿದರು. ಇನ್ನು ಸೂರ್ಯ ನಮಸ್ಕಾರಗಳ ನಂತರ ಎಲ್ಲರಿಗೂ ಇದೇ ವೇಳೆ ಪ್ರಸಾದ ವಿನಿಯೋಗ ಮಾಡಲಾಯಿತು.
ಭಗವಂತನಿಗೆ ಪ್ರೀತಿ ಪಾತ್ರರಾದರು.
ಈ ಸಂದರ್ಭದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಯೋಗ ಕೇಂದ್ರದ doctor N Lokanath, dance Srinivas, Gangadhar, Chaitanya Yoga ಮಂದಿರದ N Lakshmanamurthy, doctor M Mahesh Babu, Hanumanthappa, Manju, Ramprasad Murthy ಹಾಗೂ ಪತ್ರಕರ್ತರ ಭವನ ಯೋಗ ಕೇಂದ್ರದ ನರಸರೆಡ್ಡಿ, ಅನಿಲ್, ವೆಂಕಟ್, ಶ್ರೀದೇವಿ, ಗೀತಾ, ಸಂತೋಷ್, ಮುರಳಿ, ನರೇಂದ್ರ, ಶ್ರೀರಾಮ್, ಲಾವಣ್ಯ, ಡಾಕ್ಟರ್ ಬಿ ಶಿಲ್ಪಶ್ರೀ, ರಾಮಕೃಷ್ಣಪ್ಪ ಸೇರಿದಂತೆ ಇತರರು ಇದ್ದರು.
ಏಕಪಾದಾಸನ, ಹಸ್ತಪಾದಾಸನ, ಊರ್ಧ್ವಹಸ್ತಾಸನ, ನಮಸ್ಕಾರ.
ಓಂ
ನಮಸ್ಕಾರಾಸನ, ಊರ್ಧ್ವಹಸ್ತಾಸನ, ಹಸ್ತಪಾದಾಸನ, ಏಕಪಾದಾಸನ, ಭೂಧರಾಸನ, ಸಾಷ್ಟಾಂಗ ಪರಿಪೂರ್ಣಾಸನ, ಭುಜಂಗಾಸನ.
ಓಂ ರಂ ಪಟ್ಟಾಯ ನಮಃ.
ಸಮಸ್ಥಿತಿ ನಮಸ್ಕಾರಾಸನ, ಊರ್ಧ್ವಹಸ್ತಾಸನ, ಹಸ್ತಪಾದಾಸನ, ಏಕಪಾದಾಸನ, ಭೂಧರಾಸನ, ಸಾಷ್ಟಾಂಗ ಪರಿಪೂರ್ಣಾಸನ, ಏಕಪಾದಾಸನ, ಹಸ್ತಪಾದಾಸನ, ಊರ್ಧ್ವಹಸ್ತಾಸನ, ನಮಸ್ಕಾರ.
ಓಂ ರಥ ಭಾಸ್ಕರಾಯ ನಮಃ.